ಒಕ್ಕೂಟದ ಒಕ್ಕೂಟದ
ಒಕ್ಕೂಟದ ಅಧ್ಯಕ್ಷರಿ, ಒಕ್ಕೂಟ.
ಬರ್ರಿ ಬರ್ರಿ ಮುಂದೆ ಅವ್ರಿಗೆ ದಾರಿ ಬಿಡ್ರಿ ಅಲ್ಲಿ.
ನಮ್ಮ ಒಕ್ಕೂಟ ಈ ಮಟ್ಟಕ್ಕೆ ಬರ್ತಿದ್ದಿಲ್ಲ, ನಾ ಅಲ್ಲಿಗೆ ಹೋಗ್ತಿದ್ದಿಲ್ಲ. ನನ್ನ ಅಧ್ಯಕ್ಷ ಮಾಡಿ ಕುಂದ್ರಿಸಿರಿ. ನಾ ಒಂದು ಟೈಮ್ದಾಗ ಅಧ್ಯಕ್ಷ ಯಾಕೆ ಒಲ್ಲೆ ಅಂದಿದ್ ನಾನು. ನಾನು ಉದ್ಯೋಗ ಬಿಟ್ಟು ಬಂದು ಎಲ್ಲಿ ಕುಂದ್ರಲಿವ, ನಿಮ್ ಜೋಡಿ ಸಂಚಾರ ಮೀಟಿಂಗ್ ಮಾಡಕತ್ತೆ ಕಸ ನಮ್ಮ ಅಕ್ಕ ಬೈತಿದ್ಲ ನನ್ನ, ನಡಿ ಅಲ್ಲಿ ಹೋಗಿ ಕುಂದ್ರು ಎಲ್ಲ ಕಲ್ಕೋತಿ ಅಂತ ಬೈತಿದ್ಲು. ಅದು ಪ್ರತಿಫಲ ಇವತ್ತು ಸಿಕ್ತ ಅನ್ಲಕ್ಕಿ ನನಗ, ನಿನ್ ಸಿಕ್ತಿಲ್ಲ ಈ ಪ್ರತಿಫಲ, ಉದ್ಯೋಗ ಬಿಟ್ಟು ಹೋಗಕ್ ನಾ ಯಾಕಂತ ಅಂತಿದ್ದೆ ನಂದು. ಇದು ನಮ್ಗೆ ಒಕ್ಕೂಟಕ್ಕ ಒಂದು ಪ್ರಶಸ್ತಿ ಬಂದೈತೆ ಅನ್ನೋ ಹೆಮ್ಮೆ ವಿಷಯ ಅಂದ್ರ ನನಗೊಂದು ದೊಡ್ಡ ಅನುಭವ ರೀ ಇದೀಗ. ಯಾಕಂದ್ರ ನಾನು ದೆಹಲಿಗೆ ಹೋಗಿನ್ರಿ ಎಕ್ಸಿಬಿಷನ್ ಮಾಡಾಕ, ಬ್ಯಾಗ್ ಮಾರಕ್ ಹೋಗಿನಿ ನಾನು ದೆಹಲಿಗೆ ಎರಡ್ ಮೂರ್ ಸಲ ಹೋಗಿನಿ. ಆದ್ರ ರೇ ಟ್ರೈನ್ಯಾಗ ಹೋಗಿದ್ ನಾನು. ಈಗ ನಮಗ್ ಸರ್ಕಾರ ವಿಮಾನದಾಗ ಕಳಿಸ್ತಿ, ವಿಮಾನದಾಗ ಹೋದದ್ದೊಂದು ದೊಡ್ಡ ಅನುಭವ ನನಗ. ಅಲ್ಲಿ ಹೋಗಿ ನಾವು ಒಬ್ಬ ಸಚಿವರಿಂದ ನಾವು ಪ್ರಶಸ್ತಿ ತಗೋತೀವಿ ಅಂದ್ರಿ ಅದು ದೊಡ್ಡ ಅಚೀವ್ಮೆಂಟ್ ರೀ. ನಮ್ಮ ನಾನು ತಗೊಂಡನಲ್ಲ, ಇದಿನ್ ನಮ್ಮ ಇಡೀ ಗ್ರಾಮನ ತಗೊಂಡಂಗ ಅದು ಕೊಂಕಣಕೊಪ್ಪ ಕಟಗೇರಿ. ಅಲ್ಲಿ ಹೋಗಿ ತಗೊಂಡ್ರ ಅವ್ರು ಎಷ್ಟು ಸರಳ ಜೀವಿ ಅಂದ್ರ, ನಮಗ ಸನ್ಮಾನ ಮಾಡಿದವರು ಎಷ್ಟು ಸರಳ ಜೀವಿ ಅಂದ್ರಿ, ಒಂದ್ ನಾಲ್ಕು ಜಲ್ಲಿ ಹೂ ಹರ್ಕೊಂಡ್ ಬಂದಿದ್ರಿ ಅವ್ರು. ಹೂ ಹರ್ಕೊಂಬಂದು ಸಚಿವರಿ ಅವ್ರ ಆ, ಶಿವಾನಂದ ಶಿವರಾಜ್ ಸಿಂಗ್ ಚೌಹಾಣ್ ಅಂತ ಹೇಳಿ ಕೆಸ ಅವ್ರಿ ಅಷ್ಟು ಮಂದಿ ಒಳಗ್ರಿ ಎಷ್ಟ್ ನಾಲ್ಕುನೂರು ಜನ ಮಹಿಳೆಯರೇನ ಸನ್ಮಾನ ಮಾಡ್ಸ್ಕೊಳಕ್ ಕೂತಿದ್ವಿ ನಾವು. ಅಷ್ಟು ಮಂದಿ ಒಳಗ ಒಬ್ಬೊಬ್ಬರ ಮೇಲೆ ಹೂ ಬಂದಿರ್ಬೇಕ್ರಿ, ಆ ತರ ಹೂ ಹಾರಸ್ಕೊತ ಬಂದ್ರಿ ಅವ್ರು. ಅಷ್ಟು ಸರಳ ಜೀವಿ ಇದ್ರು ಅವ್ರು. ಅದು ಒಂದ್ ಅಚೀವ್ಮೆಂಟ್ ಆದ್ರ ಅವ್ರು ಹಿಂದಿ ಒಳಗ ಮಾತಾಡಾರು, ನಾವು ಕನ್ನಡದೊಳಗ ಮಾತಾಡಾರ್ರಿ. ಸ್ಟೇಜ್ ಮೇಲೆ ಹೋದ ತಕ್ಷಣ ರೀ ಅವ್ರು ಎಷ್ಟ ಅಂದ್ರ, ನಮಸ್ತೆ ದೀದಿ ಅಂದ್ರ ಅವ್ರು, ನಾವು ನಮಸ್ಕಾರ ರೀ ಅಂದೀವು. ಅವ್ರು ನಮಸ್ತೆ ದೀದಿ ಅಂದ್ಕೊಳ್ಳೆ, ನಾ ನಮಸ್ಕಾರ ಅಂದ್ಕೊಳ್ಳೆ, ಕಹಾ ಸೆ ಆಯಿ ಮಾಡಿದ್ರ ಅವ್ರು ನನಗ. ನಾ ನಮಸ್ಕಾರ ಅನ್ನೋ ಪದನ ಚೇಂಜ್ ಆಗ್ಬಿಡ್ತೆ ಅವ್ರಿಗೆ. ಅವ್ರು ಕಹಾ ಸೆ ಆಯಿ ಅಂದ್ರು, ಸರ್ ಕರ್ನಾಟಕ ಸೆ ಆಯಿ ಸರ್ ಅಂತನ್ನಿ. ಏ ಬಹುತ್ ಅಚ್ಚಾ, ಏ ಬಹುತ್ ಬಹುತ್ ಕಾಮ್ ಕರ್ತೇನಾ ಮಾಡಿದ್ರು ಅವ್ರು. ಇಷ್ಟು ನಮಗೂ ಸ್ವಲ್ಪ ಸ್ವಲ್ಪ ಎಕ್ಸಿಬಿಷನ್ ಮಾಡಿ ಮಾಡಿ ಹಿಂದಿ ಬರ್ತಿತ್ರಿ. ಅವ್ರು ಮಾತಾಡೋದೆಲ್ಲ ತಿಳಿತಿತ್ತು, ಅವ್ರು ಏನ್ ಮಾತಾಡಿದ್ರು ಅನ್ನೋದೆಲ್ಲ ತಿಳಿತಿತ್ತು. ಆದ್ರೆ ನನಗೆ ವಾಪಸ್ ಹಿಂದಿ ಮಾತಾಡಕ್ ಬರಂಗಿಲ್ರಿ. ಸರ್ ಹಿಂದಿ ಸಮಸ್ಯೆ ವಾಪಸ್ ನೈ ಬಾತ್ ಕರ್ತೆ ಸರ್ ಅಂದೆ ನಾ ಅವ್ರಿಗೆ. ಅವಾಗ ಅವ್ರ ಸರ್ ಹೇಳಿದ್ರು, ಏ ಬಹುತ್ ಅಚ್ಚ ಮಾಡಿದ್ರು ಅವ್ರು ಮಾತಾಡೋದಕ್ಕ. ಅಷ್ಟ ಅವ್ರು ಯಾರು ಸನ್ಮಾನ ಮಾಡಿಸ್ಕೊಳಕ್ ಹೋದಾರ, ಯಾರೋ ಒಂದ್ ನಿಮಿಷ ಆಯ್ತು ನಿಂತು ಮಾತಾಡಿದ್ದಿಲ್ಲ, ಒಂದ್ ಎರಡ್ ಮೂರ್ ನಿಮಿಷ ಮಾತಾಡಿದ್ರಿ ಅವ್ರು ನಮ್ಗ ಅವಾಗ.
ಅದು ಒಂದು ಹೆಮ್ಮೆ ವಿಷಯ ನನಗ. ಧ್ವಜಾರೋಹಣ ರೀ, ನಾವು ಎಕ್ಸಿಬಿಷನ್ ಹೋದಾಗ ಕೆಂಪು ಕೋಟೆ ಹೊರಗಡೆ ನೋಡಿದ್ದೀವಿ ರೀ. ನಾವು ಹೊರಗಡೆ ಹೋಗಿ ನೋಡಿ ಬಂದಿದ್ವಿ. ನಾವು ನಾಲ್ಕು ಸಲ ದಿಲ್ಲಿಗೆ ಹೋಗಿ ಒಂದ್ ಬೆಳಕು ಹೋಗಿ ನೋಡಿ ಬಂದಿದ್ವಿ. ಆದ್ರೆ ನನಗ ಒದಗಿಸಿ ಕೊಟ್ಟದ್ದು ನನ್ನ ಊರು ಕಟಗೇರಿ ಮತ್ತು ಕೊಂಕಣಕೊಪ್ಪ ರೀ. ನನಗ ದೆಹಲಿ ಒಳಗ ಕೆಂಪು ಕೋಟೆ ಒಳಗ ಧ್ವಜ ಹಾರ್ಸಕ ಪಾಲ್ಗೊಳ್ಳುವಂತ ಅವಕಾಶನ ಒದಗಿಸಿ ಕೊಡ್ತ್ರಿ ಅದ. ಅಲ್ಲೇ ಮೋದಿ ಅವರು ಭಾಷಣ ಮಾಡಿದ್ರು, ಎರಡೂವರೆ ತಾಸು ಒಂದ್ ಹನಿ ನೀರು ಕುಡಿಲಾರ್ದ ಎರಡೂವರೆ ತಾಸು. ಅವ್ರು ಹೇಳಿದ್ದೇನ್ ಗೊತ್ತನ್ರಿ? ಮತ್ತೊಂದೇನು ಹೇಳಿಲ್ರಿ ಅವರು. ಒಟ್ಟ ಮಹಿಳೆಯರ ಬಗ್ಗೆ ಒಂದ ಒಂದ ಮಾತ್ನೊಳಗೆ ಹೇಳ್ಬೇಕಂದ್ರ ಎಲ್ಲಾ ಮಹಿಳೆಯರು ಉದ್ಯೋಗ ಮಾಡ್ಬೇಕು, ಸ್ವಾವಲಂಬನೆಯಾಗಿ ಬದುಕ್ಬೇಕು ಅನ್ನುವಂತ ವಿಚಾರ ಮಾತ್ರ ಹೇಳಿದ್ರಿ ಅವ್ರು. ಒಂದ ತರ ಅಲ್ಲ, ಲಖಪತಿ ದೀದಿ, ಡ್ರೋನ್ ದೀದಿ, ಕೃಷಿ ಸಖಿ, ಪಶು ಸಖಿ, ಎಲ್ಲರೂ ಆಯುಷ್ಮಾನ್ ಕಾರ್ಡ, ಆಮೇಲೆ ಪ್ರತಿಯೊಂದನ್ನು ಹೇಳಿದ್ರಿ ಅವ್ರು. ಎಲ್ಲಾ ತರ ಎರಡೂವರೆ ತಾಸು ಮಾತಾಡಿದ್ರು ಅವ್ರು. ಎರಡೂವರೆ ತಾಸು. ಮತ್ತೆ ಧ್ವಜಾರೋಹಣದ್ದು ಅಂತ ಹೇಳ್ತೇನ್ರಿ ನಿಮ್ಗ. ಧ್ವಜಾರೋಹಣ ಹಿಂಗ ಮೋದಿ ಅವ್ರ ಧ್ವಜ ಹಾರಿಸಿದ್ರು, ಎರಡು ಹೆಲಿಕಾಪ್ಟರ್ ಎಲ್ಲರ ಮೇಲೆ ಹೂ ಹಾರಿಸ್ಕೊತ ಬಂದ್ರಿ ಅವ್ರು. ಅದೊಂದು ದೊಡ್ಡ ವಿಷಯ ನನಗ. ಅಂದ್ರ ನಾನು ಈ ಸಲ ನನಗೆ ಎಲ್ಲರೂ ಕೂಡಿ ನನ್ನ ಒಕ್ಕೂಟದಿಂದ ದೆಹಲಿಗೆ ನಾವು ಇಬ್ರು ಹೋಗಿದ್ವಿ. ಕೊಂಕಣಕೊಪ್ಪದವ್ರೊಬ್ರು, ನಾವೊಬ್ರು. ಅವ್ರು ಇವತ್ತು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ, ಅವ್ರ ಮನ್ಯಾಗ ಡೆತ್ ಆಗ್ಯಾರ ಅಂತೇಳಿ ಕೆಸ ಅವ್ರ ಕಾಕಾರ ತೀರ್ಕೊಂಡಾರ, ಬಂದಿಲ್ರಿ ಆಕಿ. ನಾವು ಇಬ್ರು ಹೋಗಿದ್ವಿ. ಎಲ್ಲಾ ರೀತಿಯಿಂದ ನಮಗ ಆ ಒಂದು ತಾಲೂಕಾ ಪಂಚಾಯತಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಯವರು, ರಾಜ್ಯ ಪಂಚಾಯತಿಯವರು ಎಲ್ಲರೂ ನಮಗ ಕೆಲಸ ಮಾಡಾಕ ಈ ತರ ಹುಮ್ಮಸ್ ಕೊಟ್ಟು ನಮ್ಗೆ ಕೆಲಸ ಮಾಡಿಸಿ ಕೊಟ್ಟದ್ದಕ್ಕ ನಾವು ಈ ಮಟ್ಟಕ್ಕೆ ಹೋಗಿವ್ರಿ. ಎಲ್ಲದಕ್ಕಿಂತ ಹೆಚ್ಚಿಂದ ಹೇಳ್ಬೇಕಂದ್ರ ನಮ್ಮ ಊರಿನ ಎಲ್ಲಾ ಗ್ರಾಮದ ಹಿರಿಯರಿ, ಹಿರಿಯರು ಅನ್ನೋಕ್ಕಿಂತ ನಾವೇನ್ ಪದಾಧಿಕಾರಿಗಳು ಒಕ್ಕೂಟದಾಗ ಏನ್ ಮೂವತ್ ಮೂವತ್ ನಾಲ್ಕು ಮಂದಿ ಕೆಲಸ ಮಾಡ್ತೀವಲ್ರಿ ನಾವು. ಇವತ್ತ ಅವ್ರಿಗೇನ್ ಕೊಟ್ಟಂತ ಗೌರವಧನ ಏನು ಅಲ್ಲ, ನಾವು ಕೊಡೋದಕ್ಕ ಅವ್ರ ಕೆಲಸ ಮಾಡೋದಕ್ಕ ಏನು ಅಲ್ರಿ ಅದ. ಅವ್ರ ಗೌರವಧನ ತಗೊಂಡ ಮಾಡ್ಲಿ ಅಥವಾ ಫ್ರೀ ಆಗೇ ಮಾಡ್ಲಿ, ಎಲ್ಲಾರು ಮೂವತ್ನಾಲ್ಕು ಜನ ಏನ್ ಕೆಲಸ ಮಾಡ್ತೀವಲ್ರಿ ನಾವೀಗ. ಅವ್ರ ಮನಿಯೊಳಗಿದ್ದಂತ ಗಂಡು ಮಕ್ಳು ಬಿ ನಮ್ಮನ್ನ ಫ್ರೀ ಸೇವೆ ಮಾಡಕ್ ಬಿಟ್ಟಾರಲ್ರಿ ಈಗ. ಅವ್ರಿಗೊಂದ್ ದೊಡ್ಡ ಚಪ್ಪಾಳೆ ಹೊಡಿಬೇಕ್ರಿ ನಾವೀಗ. ಯಾಕಂದ್ರ ಮನಿ ಬಿಟ್ಟು ಹೊರಗಾದ್ರ ನೀನು ಉದ್ಯೋಗ ಬಿಟ್ಟು ಹೋಗಿ ಅಡ್ಡಾಡಕತ್ತಾರ ಈಗಿನ ಮಂದಿ. ಆದ್ರ ನಮ್ಮನ್ ಬಿಟ್ಟಾರಿ ಅವ್ರ, ಸೇವೆ ಮಾಡ್ರಿ ಎಲ್ಲಾರ್ಗಿ ಅವಕಾಶ. ಯಾಕಂದ್ರ ನಾವು ಸೇವೆ ಮಾಡಂಗಿಲ್ಲಲ್ರಿ, ಉದ್ಯೋಗ ಮಾಡ್ತೀವಲ್ಲ, ಮನಿ ನಡೆಸ್ತೀವಿ. ಹಿಂಗಾಗಿ ನಮ್ಮನ್ನ ಬಿಟ್ಟಾರಿ. ಅವ್ರಿಗೊಂದ್ ದೊಡ್ಡ ಚಪ್ಪಾಳೆ ಹೊಡಿಬೇಕ್ರಿ. ಇದ್ರೊಳಗ ದೊಡ್ಡ ಪಾತ್ರೆ ಎಲ್ಲಾರು ಫ್ರೀ ಆಫ್ ಕಾಣದ ಕೈಗಳು ನಮ್ಮ ಕಟ್ಟಡಕ್ರಿ. ಕಾಣುವ ಕೈಗಳು ಎಷ್ಟ್ ಅದಾವು, ಕಾಣದ ಕೈಗಳನ್ನು ಅಷ್ಟ ಅದಾವ್ರಿ. ನಮ್ಮ ಸಂಜೀವಿನಿ ಒಕ್ಕೂಟ ಆ ಕಟ್ಟಡ ಆಗ್ಬೇಕಂದ್ರ ಅವ್ರೆಲ್ಲರಿಗೂ ನಾ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ ರೀ ಅಷ್ಟ್ರು ಈ ಪಂಚಾಯತಿ ಸದಸ್ಯರು ಮತ್ತು ಅದಕ್ಕೆ ಹೆಲ್ಪ್ ಮಾಡಿದಂತ ಎಲ್ಲ ನಮ್ಮ ಊರಿನ ಗುರು ಹಿರಿಯರಿಗೆ. ಆ ಇಷ್ಟು ನಾನು ಮಾತಾಡಿ ಮುಗಿಸ್ತೇನೆ ರೀ. ಧನ್ಯವಾದಗಳು.